ವೀಕ್ಷಕರಿಗೆ ನಮಸ್ಕಾರ. ಮಾವಿನಕಾಯಿ ಸೀಸನ್ ಮುಗಿದ್ರೂ ಮಾವಿನಕಾಯಿ ಚಿತ್ರಾನ್ನಕ್ಕೆ ಮಾವಿನಕಾಯಿ ತುರಿನ ಯಾವ ಥರ ನಾವು ಒಂದು ವರ್ಷವಿಡೀ ಸ್ಟೋರ್ ಮಾಡ್ಕೊಳ್ಬೋದು ಅಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ಮಾವಿನಕಾಯಿನ ನಾನು ಮೊದಲಿಗೆ ತೋರಿಸಿದ್ನಲ್ಲ, ಒಂದು ಕೆ ಜಿ ಮೂರು ಮಾವಿನಕಾಯಿ ಬಂದಿದೆ. ಅದು ತೊಳೆದ್ಬಿಟ್ಟು ಎಲ್ಲ ತೊಟ್ಟೆಲ್ಲ ತೆಕ್ಕೊಂಡು ಈ ಥರ ತುರಿದಿಟ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದು ನಾನು ಒಂದು ಕೆ ಜಿ ಮಾವಿನಕಾಯಿಗೆ ಒಂದು ಅರ್ಧ ಕೆ ಜಿಯಷ್ಟು ಉಪ್ಪು ತೊಗೊಂಡಿದ್ದೀನಿ. ಉಪ್ಪು ಅರಿಶಿನ ತುರಿಬೇಕು ಚೆನ್ನಾಗಿ. ಮಾವಿನಕಾಯಿ ತುರಿದು ಬಿಟ್ಟು ನೀಟಾಗಿ ಕಲಸ್ಬಿಡ್ಬೇಕು. ಅದನ್ನ ಕೆಳಗೆ ಮೇಲೆ ಮಾಡಿ ಒಂದು ದಿನದ ಮಟ್ಟಿಗೆ ಹೊರ್ಗಡೆ ಇಡಿ, ಅದು ಉಪ್ಪೆಲ್ಲ ಕರ್ಕೊಂಡು ಇದಾಗುತ್ತೆ. ಆಮೇಲೆ ನಾವು ಒಂದು ಬಾಕ್ಸ್ಗೆ ಅಥವಾ ಗಾಜಿನ ಬಾಟ್ಲಿಗೆ, ಅಂದರೆ ಫುಡ್ ಗ್ರೇಡ್ ಕಂಟೈನರ್ಗೆ ತುಂಬಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ಹುಳಿ ಅಲ್ವಾ, ಇಲ್ವಾ ಗಾಜಿಂದೇ ಇತ್ತು ಅಂದರೆ ಗಾಜಿಂದಕ್ಕಾದರೂ ಇಟ್ಕೊಬೋದು. ನೋಡಿ, ಈ ಥರ ಬರುತ್ತೆ ವೀಕ್ಷಕರೇ. ಒಂದು ಸರಿ ಮಾವಿನಕಾಯಿ ಚಿತ್ರಾನ್ನ ನಾನು ಮಾಡಿ ತೋರಿಸ್ತೀನಿ ಅನ್ ಸೀಸನ್ನಲ್ಲಿ. ಈ ಥರ ಮಾಡಿಕೊಂಡು ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗೆ ನಿಂಬೆಹಣ್ಣು, ಯಾವಾಗಲೂ ಹುಣಸೆ ಹಣ್ಣಿಂದೇ ಮಾಡೋದಕ್ಕಿಂತನೂ ಈ ಥರ ಮಾವಿನಕಾಯಿ ಚಿತ್ರಾನ್ನನೂ ಮಾಡ್ಕೋಬೋದು. ನಾನು ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಧನ್ಯವಾದಗಳು.